ಕೂಡ. ಈಗ ಇದರಳ್ತಾ ಉಂಟಷ್ಟೇ ನೋಡಿ. ಕೂರ ಎಲ್ಲಿದ್ದಾರೆ ನಿಂದು ಫ್ರೆಂಡ್ಸ್? ಎಲ್ಲಿದ್ದಾರೆ? ಹೋಗಿ ಮಾತಾಡ್ಸಿ ಬಾ. ಹಾಂ, ಇಲ್ಲಿ ಒಂದು ಗೂಡು ನೋಡಿ, ಏನೋ ಇರ್ಬೋದಲ್ಲ ಈ ಗೂಡಲ್ಲಿ. ತಂಪಾಗ್ತದೆ ಅಂತೇಳಿ ಅವನಲ್ಲಿ ಕೂತ್ಕೊಳ್ಳೋದು. ಈಗ ಈ ಗಾಯ ಕಡಿಮೆ ಆದಾಗೆ ಬಾವಿಗೆ ಬಿದ್ದ, ಒಂದೆರಡು ದಿವಸ ರೆಸ್ಟ್ ಆದಾಗೆ ಇದಕ್ಕೊಂದು ಮಾಡ್ಕೊಂಡು ಬಂದಿದ್ದಾನೆ. ಕಣ್ಣಲ್ಲಿ ಮೇಲೆ ಕಜ್ಜಿ ಬೀಳುದು ಅಂತಿದ್ದರೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಮ್ಮ ಜೂಲಿಯ ಡಿಶ್ ಚಂದ ಒಣಗಿದೆ, ಎಂದು ಎಣ್ಣೆಗೆ ಕೊಡ್ಬೋದು ಮಿಲ್ಲಿಗೆ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಎಲ್ಲ ಇದು ಕೆಲಸ ಎಲ್ಲ ಆಯಿತು. ಇನ್ನು ದನಗಳಿಗೆ ಅಕ್ಕಚೆಲ್ಲ ಕುಟಿಲಿಕ್ಕೆ ಕೊಟ್ಟಾಯಿತು. ಅವರನ್ನು ಹೊರಗೆ ಬಿಡಬೇಕು. ನಾನು ವೆಯ್ಟ್ ಮಾಡ್ತಾ ಇದ್ದೇನೆ. ಅಪ್ಪ ಆಚೆ ತೋಟಕ್ಕೆ ಹೋಗಿದ್ದಾರೆ. ಕೆಲವರು ಬಂದಿದ್ದರು, ಅವರನ್ನು ಕರ್ಕೊಂಡು ದಾರಿ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಹಾಗೆ ಅವ್ರು ಬರೋ ತನಕ ಬೇಕು ನನಗೆ. ಇಲ್ಲಾಂತೇಳಿದರೆ ಮೊದಲಾದರೆ ನಾನು ಒಬ್ಬಳೇ ಕರ್ಕೊಂಡು ಹೋಗ್ತಿದ್ದೆ ದನಗಳನ್ನು. ಇವಾಗ ಹಾಗಲ್ಲ, ನಂಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅಪ್ಪ ಬರಲೇಬೇಕು. ಅವರು ಬರೋ ತನಕ ದನಗಳ ಹಟ್ಟಿಯಲ್ಲಿದ್ದಾರೆ. ಹತ್ತು ಗಂಟೆ ಆಯಿತು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡುವಾಗ. ಯಾಕಂತೇಳಿದರೆ ಕೆಲವು ಐಟಮ್ಸ್ ಎಲ್ಲ ಬೇಕಿತ್ತು ನಮಗೆ ಒಂದು ಶಾಪಿಂದ. ಅವ್ರದ್ದು ಆ ಶಾಪಿದು ನಂಬರ್ ಇಲ್ಲ ನಮಗೆ. ನಾವು ಮುಂಚೆ ಎಲ್ಲ ಅಲ್ಲಿಂದಲೇ ತರಿಸೋದು, ಆದರೆ ಅವ್ರದ್ದು ನಂಬರ್ ಇಲ್ಲ. ಯಾರಿಂದೆಲ್ಲ ಫೋನ್ ನಂಬರ್ ಮಾಡಿ, ಯಾರಿಗೆಲ್ಲ ಕಾಲ್ ಮಾಡಿ, ಎಲ್ಲಿಂದೆಲ್ಲ ಎಲ್ಲಿಗೆಲ್ಲ ಕಾಲ್ ಮಾಡಿ ಹೇಗೋ ನಂಬರ್ ಸಿಕ್ಕಿ ಅವರಿಗೆ ಲಿಸ್ಟೆಲ್ಲ ಕಳಿಸಿ ಇಂಥದ್ದೆಲ್ಲ ಬೇಕು ಅಂತ ಹೇಳಿ ಪ್ರಾಪರಾಗಿ ಹೇಳಿ ಆಯಿತು. ಸೊ ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ಬೋದು ಅದು. ಅಂದರೆ ನಮ್ಮದು ಕೊಟ್ಟಿಗೆದು ಕೆಲಸ ಆಗ್ತುಂಟಲ್ಲ, ಸಿಮೆಂಟ್ ಸಿಮೆಂಟ್ ಶೀಟ್ ಮತ್ತು ಎಂತೆಲ್ಲ ಪೈಪ್ಸ್ ಅದೆಲ್ಲ ಬೇಕು. ಹಾಗೆ ಆರ್ಡರ್ ಮಾಡಿ ಆಯಿತು, ಇನ್ನು ಬರ್ಬೋದು ಸ್ವಲ್ಪ ಹೊತ್ತಲ್ಲಿ. ಹಾಗೆ ಇನ್ನು ದನಗಳನ್ನೊಂದು ಬಿಡಬೇಕು, ಮತ್ತು ತಿಂಡಿ ಒಂದು ಪ್ರಿಪೇರ್ ಆಗಬೇಕು. ಅದು ವರ್ಕರ್ಸ್ ಇದ್ದಾರೆ. ಹಾಗೆ ಸ್ಟಾರ್ಟ್ ಮಾಡುವಾಗ ಈ ಸುಂದರಿ ಇಲ್ಲದಿದ್ದರೆ ಹೇಗೆ? ಶಿಬ್ಬಿ, ಹ್ಞೂ ಚೋಟು, ತ್ಯಾಚಿ ಮಾಡು, ತ್ಯಾಚಿ ಮಾಡು. ಹತ್ತು ಗಂಟೆ ಗುಲಾಬಿ ನೋಡಿ ಎಲ್ಲ ಅರಳಿದೆ. ಇದು ಹತ್ತು ಗಂಟೆಗೆ ಮಾತ್ರ ಇಷ್ಟು ಚಂದ ಇರೋದು, ಮತ್ತು ಮಧ್ಯಾಹ್ನ ತನಕ ಇರ್ತದೆ. ಸಂಜೆಗೆ ಹೋಗುವ ಮುದುಡಿ ಆಯಿತು ಕೂಡ. ಈಗ ಇದು ಅರಳ್ತಾ ಉಂಟಷ್ಟೇ ನೋಡಿ. ತಿಂಡಿಯೆಲ್ಲ ತಿಂದಾಯಿತು, ಅವರು ವರ್ಕರ್ಸಿಗೆ ಕೂಡ ಕೊಟ್ಟಾಯಿತು. ನಾನೀಗ ದನಗಳನ್ನು ಆವಾಗ ಬಿಟ್ಟದ್ದು ನಾವು, ಅವು ಹೀಗೊಂದು ಸುತ್ತಾಗಿ ನಮ್ಮ ತೋಟದ ಕೆಳಗೆ ಬಂದರೆ ಅಲ್ಲಿ ಕಟ್ಟಿ ಹಾಕ್ಬೋದು ಅಂತ. ಹಾಗೆ ಎಲ್ಲಿದ್ದಾರೆ ಅಂತ ನೋಡಬೇಕೀಗ ನಾನು ಹೋಗಿ. ದೂರ ಏನು ಓಡಲಿಲ್ಲ, ಇಲ್ಲೇ ಇದ್ದಾರೆ ಅವರು. ನಮ್ಮ ತೋಟದ ಹತ್ತಿರಕ್ಕೆ ಕೆಳಗೆ ಬರುವಾಗ ಅಲ್ಲಿ ಕಟ್ಟಿ ಹಾಕ್ಬೋದು.
ಇಲ್ಲಿ ಇಲ್ಲಿಗೆ ಮುಂದೆ ಮೊದಲು ಓಡಿ ಬರೋದು ಅವುಗಳು, ಯಾಕಂದರೆ ಇಲ್ಲಿ ಹುಲ್ಲುಂಟು ಅಂತ ಹೇಳಿ. ಅದೆಂಥ ಹುಲ್ಲುಂಟು ಇವರಿಗೆ, ಅದೆಂತ ಇಷ್ಟ ಆಗ್ತದೆ ಅಂತ ಗೊತ್ತಿಲ್ಲ ಅಂತೂ ಓಡಿ ಬರೋದು ಇಲ್ಲಿಗೆ. ಕೂರ ಎಲ್ಲಿದ್ದಾರೆ ನಿಂದು ಫ್ರೆಂಡ್ಸ್? ಎಲ್ಲಿದ್ದಾರೆ? ಹೋಗಿ ಮಾತಾಡಿಸಿ ಬಾ. ಹಾಂ ಆಯಿತು, ಎಲ್ಲರನ್ನು ಸಹ ಮಾತಾಡಿಸ್ಲಿಕ್ಕೆ ಹೋದ ಸವ. ಇಲ್ಲೇ ಇದ್ದಾರಲ್ಲ ನನ್ನ. ಇನ್ನು ಅದು ಆಚೆ ಕಡೆ ಹೋದ್ಮೇಲೆ ನಾನು ಬಂದು ಕಟ್ಟಿ ಹಾಕ್ಬೇಕು ಅವುಗಳನ್ನು. ನೀನು ಹೋಗುದಿಲ್ಲ? ಕೂರ ಹೋದ ಫ್ರೆಂಡನ್ನು ಮಾತಾಡಿಸ್ಲಿಕ್ಕೆ ನೀನು ಹೋಗುದಿಲ್ವಾ? ಹ್ಞೂ ಹೋಗುದಿಲ್ವಾ? ಹೋಗುದಿಲ್ವಾ? ಹಾಂ ಚಿಂಕಿ ಚಿಂಕಿ. ದನಗಳೆಲ್ಲರೂ ಕೂಡ ಇಲ್ಲೇ ಇದ್ದಾರೆ. ನಾನಿನ್ನು ಹೋಗಿ ಒಂದು ಸಾಂಬಾರು ಪ್ರಿಪೇರ್ ಮಾಡ್ತೇನೆ. ಸಾಂಬಾರು ಆದಮೇಲೆ ಬಂದು ಅವುಗಳು ಎಲ್ಲಿದ್ದಾವೆ ಅಲ್ಲಿ ಹೋಗಿ ಕಟ್ಟಿ ಹಾಕ್ತೇನೆ. ಇಲ್ಲೇ ಇದ್ದರೆ ತೊಂದರೆ ಇಲ್ಲ. ನಮ್ಮದು ದನಗಳು ಹೇಗೆ ಗೊತ್ತುಂಟಾ, ಇದ್ದರೆ ಇಲ್ಲೇ ಇದ್ದಾವೆ. ಈಗ ಬಿಟ್ಟು ಒನ್ ಅವರ್ಗಿಂತ ಜಾಸ್ತಿ ಹೊತ್ತಾಯಿತು, ಇಲ್ಲೇ ಇದ್ದಾರೆ. ಒಂದು ವೇಳೆ ಕೆಲವೊಮ್ಮೆ ಐದು ನಿಮಿಷದಲ್ಲಿ ಇನ್ನೊಂದು ಕಡೆ ತಲುಪಿರ್ತೇವೆ, ಅಷ್ಟು ಇದ್ದಾವೆ, ಹಾಗೆ ಇದ್ದಾವೆ. ಕೆಲವೊಮ್ಮೆ ಹೇಗೆ ಅಂತ ಹೇಳಿದರೆ ಬೇರೆಯವ್ರ ತೋಟಕ್ಕೂ ಸಹ ಹೋಗ್ತದೆ. ಅಂದರೆ ದನಗಳಿಗೇನು ಗೊತ್ತಾಗ್ತದೆ, ಇದು ಬೇರೆಯವ್ರದ್ದು ತೋಟ, ನಾವು ಹೋಗಬಾರ್ದು, ಇದು ಬೇರೆಯವ್ರದ್ದು ಜಾಗ, ನಮಗೆ ಹೋಗುವ ಇದಿಲ್ಲ, ರೈಟ್ಸ್ ಇಲ್ಲ ಅಂತ ದನಗಳಿಗೆ ಗೊತ್ತಾಗೋದಿಲ್ಲ, ಅವುಗಳು ಹೋಗ್ತವೆ. ಹಾಗೆ ನಾವೀಗ ಬಿಟ್ಟರೆ ಚಂದ ಹೊಟ್ಟೆ ತುಂಬಿಸ್ಕೊಳ್ತವೆ, ಕಟ್ಟಿದರೆ ನಾವು ಎಷ್ಟು ಒನ್ ಅವರಿಗೊಮ್ಮೆ ಹೋಗಿ ಬದಲಿಸಿ ಬದಲಿಸಿ ಎಲ್ಲ ಬರೋದಲ್ಲ, ಕೆಲವೊಮ್ಮೆ ಟೂ ಅವರ್ಸ್ ಕೂಡ ಆಗ್ತದೆ. ಹಾಗಾಗಿ ಅವುಗಳಿಗೆ ಹೊಟ್ಟೆ ತುಂಬುವುದಿಲ್ಲ. ನನಗೆ ಬಿಡಬೇಕು ಅಂತ ತುಂಬ ಆಸೆ ದನಗಳನ್ನು, ಆದರೆ ನಮಗೆ ಅಂಥ ಅಪೋರ್ಚುನಿಟಿ ಇಲ್ಲ. ಹಾಗೆ ಇರೋದ್ರನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದು. ಇದನ್ನು ವಾಟೆ ಎಂದು ಕರೆಯುತ್ತಾರೆ. ಆನೆ ಎಲ್ಲ ಇದನ್ನು ತಿಂತದೆ, ಮತ್ತು ನಮ್ಮ ದನಗಳೆಲ್ಲ ತಿನ್ನುವುದಿಲ್ಲ. ಇದರಲ್ಲಿ ಎಳತ್ತು ಹೀಗೆ ಬರ್ತದೆ, ಹಾಂ ಕಣಿಲೆ ಹಾಗೆ ಚಿಕ್ಕದು, ಅದು ದನ ಮುರಿದು ತಿಂತದೆ, ಬಿಟ್ಟರೆ ಇದು ತಿನ್ನುವುದಿಲ್ಲ, ದನಗಳು ಏನು ತಿನ್ನುವುದಿಲ್ಲ. ಸೊಪ್ಪು ಅಂದರೆ ಎಂತ, ಭೂಮಿಯಲ್ಲಿ ಆಗುವಂತಹ ಎತ್ತರವಾದ ಹುಲ್ಲಿನ ಪ್ರಜಾತಿ ಅಂತ ಇದನ್ನು ಹೇಳ್ತಾರೆ. ನಾವು ಚಿಕ್ಕ ಇರುವಾಗೆಲ್ಲ ಓದ್ತಿದ್ದೇವಲ್ಲ, ಇದೆ ಬಿದಿರಿನ ನೆಕ್ಸ್ಟ್ ಇದೆ ಇರುವುದು, ಬಿದಿರಿದು ತಮ್ಮ ಅಂತ ಹೇಳ್ಬೋದು. ಹಾಗೆ ನೋಡಿ ಹೀಗೆ ಅದು ಇಲ್ಲಿ ಇರಲಿಲ್ಲ, ಮಳೆಗಾಲದಲ್ಲಿ ಬೊಳ್ಳ ಬರ್ತದಲ್ಲ, ಆವಾಗ ಅದರಲ್ಲಿ ಬೀಜ ಎಲ್ಲ ಇದ್ದದ್ದು ಇಲ್ಲಿ ಎಲ್ಲ ಆಗಿ ಎಲ್ಲ ಕಡೆ ಇವಾಗ ಆಗಿದೆ, ನಶಿಸಿ ಹೋಗಿತ್ತು. ಇದು ಇವಾಗ ಮತ್ತೆ ಆಗಿದೆ ನಮ್ಮ ತೋಟದ ಹತ್ರ ಎಲ್ಲ. ಇಲ್ಲಿ ಒಂದು ಗೂಡು ನೋಡಿ, ಏನೋ ಇರ್ಬೋದಲ್ಲ ಈ ಗೂಡಲ್ಲಿ. ದನಗಳನ್ನು ಈಗ ಚೇಂಜ್ ಮಾಡಲಿಕ್ಕೆ ಬಂದಿದ್ದೆ. ಎಲ್ಲರೂ ಇಲ್ಲೇ ಇದ್ದಾರೆ. ಅಮ್ಮ ಅಲ್ಲಿದ್ದಾಳೆ, ಮಂಗು ಅಲ್ಲಿದ್ದಾನೆ, ವಿಷ್ಣು ನೋಡಿ ಅಲ್ಲಿದ್ದಾನೆ ನೀರಲ್ಲಿ. ಅವನೊಂಚೂರು ಬಿಟ್ಟದು ಇವತ್ತು. ಹಾಗೆ ಕೊಕ್ಕರೆ ನೋಡಿ ಅವನೊಟ್ಟಿಗೆ ಒಂದು ಅವನೊಟ್ಟಿಗೆ ಇರ್ತದೆ. ಅವನಿಗೆ ಬಳ್ಳಿ ಇವತ್ತು ಉದ್ದದ ಹಾಕಲಿಲ್ಲ, ಹಾಗೆ ಕಟ್ಟಲಿಲ್ಲ, ಚಿಕ್ಕದಿರುವುದು ಅವನ ಕುತ್ತಿಗೆಯಲ್ಲಿ ಬಳ್ಳಿ. ಶಿನಿ, ಅಮ್ಮ ಎಲ್ಲಿ ನಿಂದು?
Tea time. ನಾನೊಂದು ಟೀ ಅಷ್ಟೇ ಕುಡಿಯೋದು, ಇನ್ನು ಟೀ ಕುಡಿದಾದ್ಮೇಲೆ ಹುಲ್ಲಿಗೆ ಹೋಗಬೇಕು. ಅವರಿಬ್ಬರನ್ನು ನೋಡಿ ಟಿಂಕಿ ಕೂರ ಹಾಂ ತಂಪಾಗ್ತದೆ ಅಂತೇಳಿ ಅವನಲ್ಲಿ ಕೂತ್ಕೊಳ್ಳೋದು. ಇವಾಗ ನನ್ನ ದನಗಳಿಗೆ ನೀರು ಹಾಕಲಿಕ್ಕೆ ಪೈಪಲ್ಲಿ ನೀರು ಚೂರು ಬಾಕಿಯಾಗಿತ್ತಲ್ಲಿ, ಕೆಸರಲ್ಲಿ ಕೂತ್ಕೊಂಡಿದ್ದಾನೆ. ಈಗ ನಾವು ಹೋಗುವ ತೋಟಕ್ಕೆ ಆಯಿತಾ, ಒಂದೊಂದು ಮಾಡ್ಕೊಂಡು ಬರ್ತಾನೆ, ಅದಕ್ಕೆ ಬೆಟಡಿನ ಹಚ್ಚು ಅಂತ ಹೇಳಿ ತಗೊಂಡು ಬಂದೆ ನಾನು. ನಮ್ಮಲ್ಲಿ ಆಯಿಂಟ್ಮೆಂಟ್ಸ್ ಜಾಸ್ತಿ ಇವರಿಗೆ. ಒಂದು ಈಗ ಈ ಗಾಯ ಕಡಿಮೆ ಆದಾಗೆ ಬಾವಿಗೆ ಬಿದ್ದ, ಒಂದೆರಡು ದಿವಸ ರೆಸ್ಟ್ ಆದಾಗೆ ಇದಕ್ಕೊಂದು ಮಾಡ್ಕೊಂಡು ಬಂದಿದ್ದಾನೆ. ಇನ್ನು ಎಂಥ ಒಂದು ಅಂತ ಗೊತ್ತಾಗೋದಿಲ್ಲ. ಮನೇಲಿ ನಮ್ಮ ಬೆಕ್ಕುಗಳು ಯಾವತ್ತೂ ಮನೇಲಿ ಕೂತ್ಕೊಳ್ಳೋದಿಲ್ಲ. ಹೋದಲ್ಲೆಲ್ಲ ಪೆಟ್ಟು ಮಾಡ್ಕೊಂಡು ಬರೋದು, ಬೇಟೆಗೆ ಹೋಗೋದು, ಎಲ್ಲಕ್ಕೂ ಹೋಗ್ಬೇಕು ಇವರಿಗೆ. ಮತ್ತು ನಾಯಿ ಥರ ಇವುಗಳನ್ನು ಕಟ್ಟಿ ಹಾಕ್ಲಿಕ್ಕೆ ಆಗ್ತದಾ? ಹಾಗೆ ಅಭ್ಯಾಸ ಇಲ್ಲ ನಮಗೆ. ಚಿಂಗಿ ಓಡಿದ ಓಡಿದ ಉರಿತಾ ಅಂತ ಅವನಿಗೆ ನೆಕ್ಕುದು ಮತ್ತೆ ಅದನ್ನು ಅಂತ. ಜಲಿ ಜಲಿ ನಾನು ಹುಲ್ಲಿಗೆ ಬಂದೆ. ಜೂಲಿ ಬಂದಿದ್ದಾಳೆ ಇವತ್ತು. ಎಲ್ಲ ಆಗಲಿಲ್ಲ ಹುಲ್ಲು ಹಿರಿವಾಗ ಒಂದು ನನಗೆ ಮಧ್ಯದ ಗಿಡ ಸಿಕ್ಕಿತು. ನಾನು ನಿಮಗೆ ತೋರಿಸ್ತೇನೆ ಅದು ಎಂತಕ್ಕೆ ಯೂಸ್ ಆಗ್ತದೆ ಅಂತ. ಎಂತಂತ ಹೇಳಿದರೆ ಈ ಕಣ್ಣಿನ ಮೇಲೆಲ್ಲ ಒಂದು ಕಜ್ಜಿ ಥರ ಬೀಳ್ತದೆ, ಅದು ಎಂತ ಕಣ್ಕಳುವ ಮತ್ತು ಎಂತೆಲ್ಲ ಹೇಳ್ತಾರೆ ನಮ್ಮ ಕಡೆ. ಕೆಲವೊಮ್ಮೆ ಅದು ಟ್ಯಾಬ್ಲೆಟ್ಸಿಂದ ಸಹ ಹೋಗುವುದಿಲ್ಲ. ನನಗೆ ನನಗೆ ಒಂದು ಲಾಸ್ಟ್ ಇಯರ್ ಟೂ ಟೈಮ್ಸ್ ಎಲ್ಲ ಆಗಿತ್ತು. ಹಾಗೂ ಒಂದು ಪಾತಾಳ ಸೊಪ್ಪು ಅಂತ ಹೇಳ್ತಾರಲ್ಲ, ಅದರಲ್ಲಿರುವ ಒಂದು ಗ್ರೇಪ್ಸ್ ಥರ ಕಾಯಿ ಬರ್ತದೆ ವೈಟ್ ವೈಟ್, ಅದನ್ನು ತಿಂದರೂ ಕಡಿಮೆ ಆಗ್ತದೆ. ಇನ್ನೊಂದು ಅದು ಒಳಗೆ ಹೋಗುವಂಥದ್ದು, ಅಂದರೆ ನಾವು ಹೊರಗಿಂದ ಎಂಥ ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ಹೇಳಿದರೆ ಅದೊಂದು ಹುಲ್ಲುಂಟು, ಅದನ್ನು ಅದರಲ್ಲಿ ಒಂಥರ ರಸ ಬರ್ತದೆ, ಅದನ್ನು ಹೀಗೆ ಮುಟ್ಟಿಸಬೇಕು. ಅಂದರೆ ಅದು ತಂಪು, ನ್ಯಾಚುರಲಾಗಿ ಆಯುರ್ವೇದ ಅದು. ಸೊ ನನ್ನ ಅಪ್ಪ ಅದನ್ನೇ ಹೇಳೋದು ಜಾಸ್ತಿ ನನಗೆಲ್ಲಾದರೂ ಹಾಗೆ ಆಗ್ತಿರುವಾಗ. ನನಗೆ ಒಂದು ಡಿಗ್ರಿ ಟೈಮಲ್ಲೆಲ್ಲ ಆಗ್ತಿತ್ತು, ಇವಾಗ ಇಲ್ಲ. ಲಾಸ್ಟ್ ಇಯರಿಂದ ನೀವು ಅಬ್ಸರ್ವ್ ಮಾಡಿದ್ರಿಲ್ಲ, ಒಂದು ಸಲ ಆಗಿತ್ತು. ಅವಾಗ ಕೂಡ ಇದನ್ನೇ ಹಾಕಿದ್ದು ನಾನು. ಎಂತ ಅಂತ ಹೇಳಿದರೆ ತೋರಿಸ್ತೇನೆ ಈಗ ಬನ್ನಿ.
ಹೀಗೆ ಒಂದು ಹುಲ್ಲಿರ್ತದೆ, ಇದರದ್ದು ಎಲೆ ನೋಡಿ ಚೂರು ದಪ್ಪಾಗಿ ಉದ್ದ ಇರ್ತದೆ. ಸೊ ಅದರಲ್ಲಿ ಈ ಥರದೊಂದು ಬಳ್ಳಿ ಹೋಗ್ತದೆ, ಹೀಗೆ ಉದ್ದಕ್ಕೆ ಬಳ್ಳಿ ಹೋಗ್ತದೆ. ಆ ಬಳ್ಳಿಯಲ್ಲಿ ಗಂಟು ಗಂಟು ಇರ್ತದೆ, ಆ ಗಂಟನ್ನು ಕಟ್ ಮಾಡಿ ಅದರಲ್ಲಿ ಒಂದು ರಸ ಬರ್ತದೆ. ಈ ರಸವನ್ನು ಕಣ್ಣಿಗೆ ಮುಟ್ಟಿಸಿದರೆ, ಕಣ್ಣಿಗೆ ಕಜ್ಜಿಗೆ ಮುಟ್ಟಿಸಿದರೆ ಬೇಗ ಕಡಿಮೆ ಆಗ್ತದೆ. ಒಂದು ತ್ರೀ ಫೋರ್ ಡೇಸಲ್ಲಿ ಕಡಿಮೆ ಆಗ್ತದೆ. ಸೊ ಹೀಗಿರ್ತದೆ ನೋಡಿ, ಇದು ಬೆಸ್ಟ್. ನೀವು ಸರಿ ನೋಡ್ಕೊಳ್ಳಿ. ಒಂದು ವೇಳೆ ಯಾರಿಗಾದರೂ ಕಣ್ಣಿದು ಪ್ರಾಬ್ಲಮ್, ಕಣ್ಣಲ್ಲಿ ಮೇಲೆ ಕಜ್ಜಿ ಬೀಳುದು ಅಂತಿದ್ದರೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಮ್ಮ ಜೂಲಿಯ ಡಿಸ್ಟರ್ಬೆನ್ಸಿಗೆ ಸಾರಿ, ಅವಳು ನನ್ನ ಮಿಡತೆ ಹಿಡ್ದಿದ್ದಾಳೆ ಅಂತ ಅಂದ್ಕೊಂಡಿದ್ದಾಳೆ. ಜೂಲಿ. ಹ್ಞೂ ಕೆಲವೊಮ್ಮೆ ಇದನ್ನು ಅರ್ಜೆಂಟಿಗೆ ಹುಡುಕುವಾಗ ಸಿಗುವುದಿಲ್ಲ, ಹಾಗಾಗಿ ಹೀಗೆ ಬಿಡಬೇಕಾಗ್ತದೆ. ನಾವು ಮದ್ದಿಗೆ ಅಂತ ಏನಾದರೂ ಹುಡುಕ್ತೇವಲ್ಲ, ಅದು ಸಿಗುವುದಿಲ್ಲ. ನನಗೆ ಸಹ ಹಾಗೆ ಲಾಸ್ಟ್ ಟೈಮ್ ಒಮ್ಮೆ ಆಗಿತ್ತು. ನನ್ನ ಅಪ್ಪ ಇಡೀ ತೋಟದಲ್ಲಿ ಹುಡುಕಿದ್ದಾರೆ, ಲಾಸ್ಟಿಗೆ ಹೊಳೆ ಸೈಡಲ್ಲಿ ಇತ್ತು, ಆಮೇಲೆ ಅಲ್ಲಿಂದ ತಗೊಂಡು ಬಂದದ್ದು. ಹೀಗಿರ್ತದೆ ನೋಡಿ. ಆಯಿತಾ ವಾಟರ್ ಥೆರಪಿ ಆಯಿತಾ? ಕೂರ ನೀರಲ್ಲೆಲ್ಲ ಕೂತು ಬಂದಾಯಿತು. ಹ್ಞೂ ಕೂರಣ್ಣ. ಇದೊಂದು ಕಟ. ನಾವಿವತ್ತು ಇಲ್ಲಿ ನೀರಿರುವಲ್ಲಿ ಹುಲ್ಲು ಹಿಡ್ದದ್ದು. ನೀರಿರುವಲ್ಲಿ ತುಂಬ ಹುಲ್ಲುಂಟು ನೋಡಿ. ಇವಳೊಬ್ಳು ಆಗದಿಂದ ನೀರೇ ನೋಡ್ತಿದ್ಲು, ಒಂದು ಮಿಡತೆ ಹಿಡಿಯುವುದಿಲ್ಲ ಭೂಮಿಯಲ್ಲಿ ಇರುವುದು, ಮತ್ತು ನೀರಲ್ಲಿರುವ ಮೀನು ಹಿಡಿತಾಳ ಜೂಲಿ. ಎರಡು ಸಲ ಬಿಸಿಲಿಗೆ ಹಾಕಿ ಆಯಿತು. ಇದು ಆಲ್ರೆಡಿ ಒಣಗಿತ್ತು, ಹಾಗಾಗಿ ಒಣಗಲಿಲ್ಲ ಅಂತದ್ದು ಇನ್ನೂ ಒಣಗಿಸ್ಬೇಕಾಗ್ತದೆ. ನಮ್ಮದು ಚಂದ ಒಣಗಿದೆ, ಇಂದು ಎಣ್ಣೆಗೆ ಕೊಡ್ಬೋದು ಮಿಲ್ಲಿಗೆ. ಮತ್ತು ನಾವು ಬೇರೆ ಯಾವ ಆಯಿಲ್ ಯೂಸ್ ಮಾಡೋದಿಲ್ಲ ಯಾವಾಗಲೂ. ನಾನು ಹುಟ್ಟೋಕ್ಕಿಂತ ಮುಂಚೆ ಸಹ ತೆಂಗಿನ ಎಣ್ಣೆನೇ, ಇವಾಗಲೂ ಸಹ ತೆಂಗಿನ ಎಣ್ಣೆನೇ.
ಇವತ್ತು ವ್ಲಾಗ್ ಎಂಡ್ ಮಾಡಲಿಕ್ಕಾಗಲಿಲ್ಲ, ಯಾಕಂತ ಹೇಳಿದರೆ ನಾನು ಸಂಜೆ ಒಂದು ಐದು ಗಂಟೆ ನೆಕ್ಸ್ಟ್ ಇಡೀ ಕೆಲಸ ಮುಗಿಸಿ ತೋಟ ಇಡೀ ಹುಡುಕಿ ನಮ್ಮ ಮನೆ ಹತ್ತಿರ ಇರುವ ಕಾಡೆಲ್ಲ ಹುಡುಕಿದ್ದೇನೆ. ನನ್ನ ದೀಪಿ ಎಲ್ಲೂ ಸಹ ಸಿಗ್ತಾ ಇಲ್ಲ. ನನಗಂತೂ ಇವಾಗ ತನಕ ಒಂದು ಆರು ಮುಕ್ಕಾಲು ಏಳು ಗಂಟೆ ತನಕ ಸಹ ಕತ್ತಲಾಗೋ ತನಕ ಸಹ ಹುಡುಕಿದ್ದೇನೆ. ದೀಪಿಯನ್ನು ಬಿಟ್ಟು ಉಳಿದವರೆಲ್ಲರೂ ಕೂಡ ಇದ್ದಾರೆ, ಅವಳು ಮಾತ್ರ ಬೆಳಿಗ್ಗಿದ್ದವಳು ಈಗಂತೂ ಇಲ್ಲ. ನೋಡುವ ನಾಳೆ ಬರ್ತಾಳಾ ಎಂತ ಅಂಥೇಳಿ. ಹಾಗಂತೇಳಿ ಪ್ರೇ ಮಾಡ್ತಾ ಇದ್ದೇನೆ ದೇವ್ರ ಹತ್ರ.